ಹಲೋ ರೀ, ಏನು ಮಾಡ್ತಾ ಇದ್ದೀರಾ? ಸದ್ಯ ಫೋನ್ ಮಾಡಿದ್ಯಲ್ಲ. ಯಾಕ್ರಿ? ಎಲ್ಲಿ ತವ್ರ ಮನೆಗೆ ಹೋದ್ಮೇಲೆ ನನ್ನನ್ನು ಮರ್ತು ಬಿಡ್ತೀಯೋ ಅಂತ ಅನ್ಕೊಂಡೆ. ಏನು ಹಂಗಂತೀರಾ, ನಿಮ್ಮನ್ನು ಮರೆಯೋಕ್ಕಾಗತ್ತಾ? ತಮಾಷೆ ಮಾಡಿದೆ. ಏನು ಮಾಡ್ತಿದ್ಯಾ? ಏನಿಲ್ಲ ರೀ, ಸುಮ್ಮನೆ ಕೂತಿದ್ದೆ. ಊಟ ಆಯ್ತಾ? ಹಾಂ ಆಯಿತು. ಮತ್ತೆ ಒಂದು ವಿಷಯ ಹೇಳ್ಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ. ಹಾಂ ಏನು ಹೇಳು. ಅದು ರೀ, ರಾಣಿ ಪರಿಸ್ಥಿತಿ ತುಂಬ ಹದ್ಗೆಟ್ಟೋಗಿದೆ ರೀ. ಹೌದಾ? ಹಾಂ, ತುಂಬ ತುಂಬ ಕಷ್ಟ ಆಗ್ಬಿಟ್ಟಿದೆಯಂತೆ. ನಿನ್ಗೆ ಯಾರು ಹೇಳಿದ್ರು? ಅಮ್ಮಂಗೆ ಫೋನ್ ಮಾಡಿದ್ಲು, ಒಂದು ಐದು ಸಾವಿರ ಇದ್ರೆ ಹಾಕಮ್ಮ, ಊಟ ಮಾಡೋಕ್ಕೂ ರೇಷನ್ ಇಲ್ಲ ಅಂತ. ಅದಕ್ಕೆ ರೀ, ಅವಳಿಗೆ ನಾವು ಹೆಲ್ಪ್ ಮಾಡ್ತೀವಿ ಅಂದರೆ ಅವಳು ಬೇಡ ಅಂತಾಳೆ, ಕೋಪ ಮಾಡ್ಕೋತಾಳೆ. ಅವ್ರ ಹಸ್ಬೆಂಡ್ಗೆ ನೀವೇನಾದರೂ ಇಂಡೈರೆಕ್ಟಾಗಿ ಹೆಲ್ಪ್ ಮಾಡಿ ಪ್ಲೀಸ್. ಅಯ್ಯೋ ಅದಕ್ಕೇನಂತೆ, ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಫೋನ್ ಮಾಡ್ತೀನಿ ಅವನಿಗೆ. ಹ್ಞೂ ರೀ, ಪಾಪ ತುಂಬ ಬೇಜಾರಾಗುತ್ತೆ. ನೀವೇನಾದರೂ ಸಹಾಯ ಮಾಡಿ, ಅವ್ರು ಚೆನ್ನಾಗಿರೋಂಗೆ ಮಾಡಿ. ಆಯ್ತಾಯ್ತು ಬಿಡು, ಅವ್ನಿಗೆ ಫೋನ್ ಮಾಡಿ ಮಾತಾಡ್ತೀನಿ. ಅವ್ರಿಗೆ ಹೇಳಿದ್ರೆ ಅವರು ಸಹಾಯ ಬೇಕು ಅಂತ ಕೇಳ್ತಾರಾ? ಮೊದಲೇ ನಮ್ಮ ಕಂಡ್ರೆ ಆಗಲ್ಲ ಅವಳಿಗೆ, ನಮ್ಮ ಸಹಾಯ ಪಡಿತಾಳ ಅವಳು. ಇಲ್ಲ ಇಲ್ಲ, ನಿಮ್ಮ ತಂಗಿಗೆ ಗೊತ್ತಾಗಂಗೇನು ಅವ್ನಿಗೇನು ಸಹಾಯ ಮಾಡಲ್ಲ. ಅವ್ನು ನನ್ನ ಎಷ್ಟೇ ಆದರೂ ಫ್ರೆಂಡ್ ಅಲ್ವಾ, ಅವನ ಹತ್ರ ಮಾತಾಡ್ತೀನಿ. ನಿಮ್ಮ ತಂಗಿಗೆ ಗೊತ್ತಾಗದೇ ಇರೋ ಥರ. ಹಾಂ ರೀ, ಮೊದಲ ಕೆಲಸ ಮಾಡಿ. ಸರಿ ಬಿಡು, ಆಯ್ತು, ಇವಾಗಲೇ ಕಾಲ್ ಮಾಡ್ತೀನಿ ಅವನಿಗೆ. ನೀನು ಆರಾಮಾಗಿದ್ಯಾ ಅಲ್ವಾ? ಎಲ್ಲ ಆರಾಮಾಗಿದ್ಯಾ? ಹಾಂ, ಎಲ್ಲ ಆರಾಮಾಗಿದೆ. ನೀವು ಊಟ ತಿಂಡಿ ಸರಿಯಾಗಿ ಮಾಡಿ. ಅತ್ತೆ ಏನು ಮಾಡ್ತಿದ್ದಾರೆ? ಅಮ್ಮನಾ ಅಡುಗೆ ಮಾಡ್ತಿದ್ದಾರೆ ಅನ್ಸುತ್ತೆ. ಅವರೇ ಮಾಡ್ತಿದ್ದಾರಾ? ಕೆಲ್ಸದವ್ರು ಬರ್ತೀನಿ ಅಂತ ಅಂದಿದ್ರಲ್ಲ, ಬಂದಿಲ್ವಾ? ಏನಪ್ಪ ಗೊತ್ತಿಲ್ಲ, ಅವರೇ ಎಲ್ಲನೂ ಮಾಡ್ತಿದ್ದಾರೆ. ಹೌದಾ, ಸರಿ ರೀ, ಆಮೇಲೆ ನಾನೇ ಅವ್ರಿಗೆ ಕಾಲ್ ಮಾಡ್ತೀನಿ. ಹಾಂ ಸರಿ, ನಾನು ರಾಜ್ಗೆ ಫೋನ್ ಮಾಡ್ತೀನಿ ಇವಾಗ. ಹಾಂ ಸರಿ ಸರಿ ಮಾಡಿ. ಓಕೆ ಬಾಯ್, ಹುಷಾರು. ಹಾಂ. ಹಲೋ ಶಿವು, ಹೇಳೋ, ಹೆಂಗಿದ್ಯಾ? ಹಾಂ ನಾನು ಚೆನ್ನಾಗಿದ್ದೀನಿ ಕಣೋ, ನೀನು ಹೆಂಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಸಾರಿ ಕಣೋ, ಅವತ್ತು ನೀನು ನಿಮ್ಮ ಹೆಂಡ್ತಿ ನಮ್ಮ ಮನೆಗೆ ಬಂದಿದ್ರಂತೆ, ನಾನು ಇರಲಿಲ್ಲ. ನನ್ನ ಹೆಂಡ್ತಿ ಸ್ವಲ್ಪ ತಪ್ಪಾಗಿ ನಡ್ಕೊಂಡ್ಬಿಟ್ಟಿದ್ದಾಳೆ, ಬೇಜಾರು ಮಾಡಿಬಿಟ್ಟಿದ್ದಾಳೆ. ಬೇಜಾರು ಮಾಡ್ಕೋಬೇಡ ಕಣೋ, ಕ್ಷಮಿಸ್ಬಿಡು. ಅಯ್ಯೋ ಇರಲಿ ಬಿಡು, ಪರವಾಗಿಲ್ಲ. ನನ್ನ ಹೆಂಡ್ತಿನ ಹಂಗೆ ಮಾತಾಡಿದ್ಲಲ್ಲ, ಅದಕ್ಕೆ ಅವಳಂಗೆ ಮಾತಾಡಿದಾಳೆ ಅಷ್ಟೇ. ಸರಿ ಮಚ್ಚ, ಮನ್ಸ್ಗೆ ಹಾಕೋಬೇಡ. ಅಯ್ಯೋ ಇಲ್ಲ ಇಲ್ಲ ಬಿಡು. ನೀನೇನು ಮಾಡ್ಕೊಂಡಿದ್ಯಾ ಇವಾಗ? ನಾನು ಅದೇ ಮಚ್ಚ, ಒಂದು ಸಣ್ಣದಾಗೆ ಟೀ ಹೋಟ್ಲ್ ಇಟ್ಕೊಂಡಿದ್ದೀನಿ. ಓ ಹೌದಾ, ಹೆಂಗೆ ನಡೀತಿದೆ? ಚೆನ್ನಾಗಿ ನಡೀತಿದ್ಯಾ? ಅಯ್ಯೋ ಮಾಮೂಲಿ ಏನೋ, ತುಂಬ ಚೆನ್ನಾಗೇನಿಲ್ಲ, ಸುಮಾರಾಗಿ ನಡೀತಿದೆ. ಯಾಕೋ ಚಿಕ್ಕದಾಗಿ ಇಟ್ಕೊಂಡಿದ್ಯಾ? ನಾನು ಕೇಳಿದ್ರೆ ನಾನೇ ದುಡ್ಡು ಕೊಡ್ತಿದ್ನಲ್ಲ, ಒಂದು ದೊಡ್ಡದಾಗೆ ದಿನಸಿ ಅಂಗಡಿ ಇಟ್ಕೋಬೋದಿತ್ತಲ್ವಾ? ಅಯ್ಯೋ ಬಿಡು, ಈಗಾಗಲೇ ನಿನ್ನ ಹತ್ರ ತುಂಬ ದುಡ್ಡು ಕೇಳಿದ್ದೀನಿ, ತುಂಬ ದುಡ್ಡು ಇಸ್ಕೊಂಡು ಅದನ್ನೇ ವಾಪಸ್ ಕೊಟ್ಟಿಲ್ಲ. ಅತ್ತೆ ಏನು ಇಸ್ಕೊಳ್ಳಿ? ಏನು ಮಚ್ಚ, ಇವಾಗ ನಾವಿಬ್ರು ಬರೀ ಫ್ರೆಂಡ್ಸ್ ಅಲ್ಲ ಕಣೋ, ಸಂಬಂಧಿಕರೇ, ಷಡುಕ್ರು ಅಣ್ಣ ತಮ್ದಿರ್ ಕಣೋ ನಾವು. ನಿನ್ನ ಹೆಂಡ್ತಿ ನನ್ನ ಹೆಂಡ್ತಿ ತಂಗಿ ಅಲ್ವಾ ಸ್ವಂತ, ಮತ್ತು ನಾವು ಅಣ್ಣ ತಮ್ದಿರ ಇವಾಗ. ನೀನು ಚೆನ್ನಾಗಿರ್ಬೇಕು ಕಣೋ. ಒಂದು ನಾಲ್ಕೈದು ಲಕ್ಷ ಕೊಡ್ತೀನಿ, ಸುಮಾರಾಗಿರೋ ಅಂಗಡಿನೇ ಇಟ್ಕೋ. ಅಯ್ಯೋ ಬೇಡ ಕಣೋ, ಸುಮ್ಮನೆ ಯಾಕೆ ರಿಸ್ಕು, ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡ್ಕೊ ಹೋಗೋಣ. ಆಮೇಲೆ ಏನಾದರೂ ಲಾಸ್ ಆಗಿ ಅದು ಯಾಕೆ ಬೇಕಪ್ಪ? ಏ ಮೊದಲೇ ಹಂಗಂತಾರ ಯಾಕೆ? ನಾನಿಲ್ವಾ ನಿನಗೆ? ಫ್ರೆಂಡಾಗೆ ಅಷ್ಟು ಹೆಲ್ಪ್ ಮಾಡಿದ್ದೀನಿ, ಇನ್ನು ಇವಾಗ ಮಾಡದೇ ಇರ್ತೀನಾ? ಇವಾಗ ನೀನು ನನ್ನ ತಮ್ಮ, ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿ ಬದುಕಬೇಕು ಅನ್ನೋದು ನನಗೂ ಆಸೆ ಇದೆ. ಅದಕ್ಕೆ ತಲೆ ಕೆಡ್ಸ್ಕೊಬೇಡ, ಒಂದು ಐದು ಲಕ್ಷ ಕೊಡ್ತೀನಿ, ಚೆನ್ನಾಗಿ ಅಂಗಡಿ ಮಾಡಿಕೊಂಡು ವ್ಯಾಪಾರ ಮಾಡ್ಕೊ. ಇಲ್ಲ ಇಲ್ಲಪ್ಪ ಬೇಡ. ಯಾಕೆ? ನಿನ್ನ ಹೆಂಡತಿ ಕೋಪ ಮಾಡ್ಕೊಂಡಿದ್ದಾಳೆ ಅಂತನಾ? ಅವಳಿಗೆ ಗೊತ್ತಾಗಬಾರ್ದು, ಯಾರಿಗೂ ಗೊತ್ತಾಗದೆ ಇರೋಂಗೆ ಬೇರೆ ಕಡೆ ಎಲ್ಲಾದರೂ ಸಾಲ ಮಾಡಿದ್ದೀನಿ ಅಂತ ಹೇಳ್ಕೊ. ಇಲ್ಲ ಮಚ್ಚ, ನಿನ್ನ ಹತ್ರ ಹೆಂಗೆ ದುಡ್ಡು ಇಸ್ಕೊಳ್ಳಿ ನಾನು? ಬೇಡ ಬೇಡ, ಹೆಂಗೋ ಇರೋದ್ರಲ್ಲಿ ಮಾಡ್ಕೊಂಡು ಹೋಗ್ತೀನಿ ಬಿಡು. ಯಾಕಂಗಂತೀಯ? ಸಾಲ ಅಂತಾನೆ ಇಸ್ಕೊ, ನಿನ್ಗೆ ಇಸ್ಕೊಳಕ್ಕೆ ಇವಾಗ ಮುಜುಗರ ಆದರೆ.
ಅಯ್ಯೋ, ಇವಾಗ ಕೊಟ್ಟಿರೋ ದುಡ್ಡನ್ನೇ ತೀರ್ಸೋಕ್ಕಾಗ್ತಿಲ್ಲ, ಇನ್ನು ಐದು ಲಕ್ಷ ಇಸ್ಕೊಂಡು ಏನೋ ಮಾಡಲಿ. ಅಯ್ಯೋ, ನೀನು ಕೊಡಲೇಬೇಕು ಅಂತ ನಾನು ಕೇಳ್ತಿಲ್ಲಪ್ಪ. ನೀನು ಚೆನ್ನಾಗಿ ಬೆಳೆದು ಚೆನ್ನಾಗಿ ದುಡ್ಡು ಮಾಡ್ತೀಯಲ್ಲ, ಅವಾಗ ಕೊಡು. ಸಾಲ ಅಂತಾನೆ ಇಸ್ಕೋಬೇಕಾದ್ರೆ, ನಿಂಗೆ ಸುಮ್ಮನೆ ಇಸ್ಕೊಳಕ್ಕಾಗಲಿಲ್ಲ ಅಂದರೆ. ಸದ್ಯಕ್ಕೆ ಅದರ ಅವಶ್ಯಕತೆ ಇಲ್ಲ ಮಚ್ಚ, ಬೇಕು ಅಂದಾಗ ನಾನೇ ನಿನ್ನ ಹತ್ರ ಕೇಳ್ತೀನಿ. ನೀನೆಲ್ಲಿ ಕೇಳ್ತೀಯಾ? ಇವಾಗ ಮದುವೆ ಆದಾಗ ಚೇಂಜ್ ಆಗಿಬಿಟ್ಟಿದ್ಯಾ, ನೀನು ದುಡ್ಡು ಕೇಳ್ತೀಯಾ? ಹಂಗೇನಿಲ್ಲ ಕಣೋ, ಬೇಕು ಅಂದಾಗ ನಾನೇ ಕೇಳ್ತೀನಿ. ಇಷ್ಟು ಹೇಳಿದ್ಯಲ್ಲ ಅಷ್ಟೇ ಸಾಕು ನನಗೆ. ನೋಡ್ತೀನಿ ಸ್ವಲ್ಪ ದಿನ ಈ ಬಿಸ್ನೆಸ್ ಕೈ ಹಿಡಿಲಿಲ್ಲ ಅಂದರೆ ನಾನೇ ನಿನ್ನ ಹತ್ರ ದುಡ್ಡು ಕೇಳ್ತೀನಿ ಬಂದು, ಅವಾಗ ಹೆಲ್ಪ್ ಮಾಡಿವಂತೆ. ಸದ್ಯಕ್ಕೆ ಯಾವ್ದ್ರ ಬಗ್ಗೆನೂ ಯೋಚನೆ ಇಲ್ಲ. ನಿಜವಾಗ್ಲೂ ಕೇಳ್ತೀಯಾ? ಹಾಂ, ಖಂಡಿತ ಕೇಳ್ತೀನಿ. ಇವಾಗೇನು ಬೇಡ ಮಚ್ಚ. ಆಯಿತು ಬಿಡಪ್ಪ, ಇಷ್ಟು ಹೇಳ್ತಿದ್ಯಾ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ. ಆದರೆ ಬೇಕು ಅಂದಾಗ ಕೇಳದೆ ಮಾತ್ರ ಇರಬೇಡ, ನಿನ್ನ ಪಾಲ್ಗೆ ನಾನು ಯಾವಾಗಲೂ ಇರ್ತೀನಿ. ನಿನ್ನ ಅಣ್ಣ ತಾನೇ ನಾನಿವಾಗ. <laughs> ಸರಿ ಮಗ, ಆಯಿತು. ಮತ್ತೆ ಏನು ಮಗ ಅಂತಿದ್ಯಾ, ಇನ್ಮೇಲೆ ಅಣ್ಣ ಅಂತಾನೆ ಕರಿ, ಸರಿನಾ? ಓಕೆಪ್ಪ. ಮತ್ತೆ ಏನು ಸಮಾಚಾರ, ಆರಾಮಾಗಿದ್ಯಾ? ಏ ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಕಣೋ. ಓ, ಗುಡ್ ನ್ಯೂಸಾ? ಹಾಂ, ನಾನು ತಂದೆ ಆಗ್ತಾ ಇದ್ದೀನಿ ಕಣೋ. ಓ ವಾವ್, ಸೂಪರ್ ಕಣೋ, ಕಂಗ್ರ್ಯಾಚುಲೇಷನ್. ತುಂಬ ಖುಷಿ ಆಯಿತು ಕೇಳಿ. ಹಾಂ, ಮತ್ತೆ ನಿಂದೆ ಯಾವಾಗ ಗುಡ್ ನ್ಯೂಸ್ ಕೊಡೋದು? ಅಯ್ಯೋ, ಗುಡ್ ನ್ಯೂಸ್ಗೆ ಹೋದೆ ನೀನು ಬಿಡು. ನಿಮ್ಮ ಮನೇಲೆಲ್ಲರೂ ಆರಾಮ? ಡ್ಯೂಟಿಗೆ ಹೋಗಿಲ್ಲ ಇನ್ನು? ಇವಾಗ ಹೊರಡ್ತಾ ಇದ್ದೆ, ನಿನ್ನ ನೆನಪಾಯಿತು, ಅದಕ್ಕೆ ಫೋನ್ ಮಾಡಿದೆ. ಸದ್ಯ ನನ್ನ ಮೇಲೆ ಎಲ್ಲಿ ಕೋಪ ಮಾಡ್ಕೊಬಿಟ್ಟಿದ್ಯೇನೋ ಅಂದ್ಕೊಂಡೆ. ಅವತ್ತು ಮನೆಗೆ ಬಂದಾಗ ನಾನೂ ಇರಲಿಲ್ಲ, ನನ್ನ ಹೆಂಡ್ತಿ ನಿಮಗೆ ತುಂಬ ಅವಮಾನ ಮಾಡಿ ಕಳಿಸ್ಬಿಟ್ಟಿದ್ದಾಳೆ. ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ, ಮಾತಾಡಲ್ವೇನೋ ಅಂದ್ಕೊಂಡೆ. ಸದ್ಯ ಅದನ್ನು ಯಾವುದೂ ಮನಸ್ಸಲ್ಲಿ ಇಟ್ಕೊಂಡಿಲ್ವಲ್ಲ ನೀನು, ತುಂಬ ಖುಷಿ ಆಯಿತು ಕಣೋ. ಅಯ್ಯೋ ಬಿಡು, ಅದರಲ್ಲೇನು. ಸರಿ, ನಾನು ಆಫೀಸ್ಗೆ ಹೊರಡ್ತಾ ಇದ್ದೀನಿ, ಏನಾದರೂ ಸಹಾಯ ಬೇಕಿದ್ರೆ ಮರಿದ್ದೆ ಫೋನ್ ಮಾಡಾಯ್ತಾ? ಇಲ್ಲ ಅಂದರೆ ನಾನು ನಿನ್ನ ಜೊತೆ ಮಾತಾಡೋದೇ ಇಲ್ಲ. ಹಾಂ, ಆಯ್ತಾಯ್ತು.
ಹಲೋ ರೀ, ಏನ್ ಮಾಡ್ತಿದ್ದೀರಾ? ಸದ್ಯ ಫೋನ್ ಮಾಡಿದ್ಯಲ್ಲ, ಯಾಕ್ರಿ? ಎಲ್ಲಿ ತವ್ರ ಮನೆಗೆ ಹೋದ್ಮೇಲೆ ನಾನು ಮರ್ತು ಬಿಡ್ತೀಯ ಅಂತ ಅನ್ಕೊಂಡೆ. ಏನಂತೀರಾ, ನಿಮ್ಮನ್ನ ಮರೆಯಕ್ಕಾಗತ್ತಾ? ತಮಾಷೆ ಮಾಡಿದೆ. ಏನ್ ಮಾಡ್ತಿದ್ಯಾ? ಏನಿಲ್ಲ ರೀ, ಸುಮ್ಮನೆ ಕೂತಿದ್ದೆ. ಊಟ ಆಯ್ತಾ? ಹಾ ಆಯ್ತು. ಮತ್ತೆ ಒಂದು ವಿಷಯ ಹೇಳ್ಬೇಕಿತ್ತು.
ಸರಿ, ಬಾಯ್, ಇಡ್ಲಾ? ಹಾಂ ಹಾಂ, ಬಾಯ್ ಬಾಯ್. ಹೆಂಗೋ ಶಿವು ನನ್ನ ಜೊತೆ ಇದ್ದಾನಲ್ಲ, ಅದೇ ಖುಷಿ. ಏನೇ ಕಷ್ಟ ಬಂದರೂ ಅವನು ನನ್ನ ಜೊತೆ ಇರ್ತಾನೆ. ನಮ್ಗೆ ಸಹಾಯ ಮಾಡ್ತಾರೆ ಅಂತ ಸುಮ್ಮ ಸುಮ್ಮನೆ ಕೇಳೋಕ್ಕಾಗುತ್ತಾ? ಇರಲಿ, ತುಂಬ ಕಷ್ಟ ಬಂದಾಗ ನೋಡಿದ್ರಾಯ್ತು. ಅದಕ್ಕೆ ಸದ್ಯಕ್ಕೇನೂ ಬೇಡ ಅಂದಿದ್ದೀನಿ. ಸರಿ ಅಲ್ವಾ ನಾನು ಮಾಡಿದ್ದು? ಹಾಂ, ಇದೇ ಸರಿ. ಈ ರಾಣಿ ಏನು ಬರಲೇ ಇಲ್ವಲ್ಲ, ಇವಳಿಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ಲ. ಡೈಲಿ ಹೇಳ್ತೀನಿ ಬಾ ಹೋಟ್ಲ ಹತ್ರ ಲೋಟಗಳೆಲ್ಲ ಇರುತ್ತೆ, ಸ್ವಲ್ಪ ಹೆಲ್ಪ್ ಮಾಡು ಅಂತ. ಏನು ಅರ್ಥನೇ ಆಗಲ್ಲ ಅದು ಏನೋ. ಇನ್ನೂ ಎಷ್ಟು ಬಡ್ಕೋಬೇಕು, ದುಡ್ಡು ಮಾತ್ರ ಬೇಕು ಬೇಕು ಅಂತಾಳೆ. ಇಲ್ಲಿ ಬರೋ ದುಡ್ಡೆಲ್ಲ ಬರೀ ಅವಳಿಗೆ ಸುರಿಯೋದಾಯ್ತು. ಒಂದು ರೂಪಾಯಿನೂ ಮನೆಗೂ ಕೊಡೋಕ್ಕಾಗ್ತಿಲ್ಲ, ಚೀಟಿನೂ ಕಟ್ಟೋಕ್ಕಾಗ್ತಿಲ್ಲ. ಇವಳು ನೋಡಿದ್ರೆ ಇಲ್ಲಿ ಬಂದು ಏನೂ ಸಹಾಯ ಮಾಡ್ಕೊಡಲ್ಲ. ಹಿಂಗಾದ್ರೆ ಏನು ಮಾಡೋದು? ಇಲ್ಲಿ ನೋಡಿದ್ರೆ ಗಿರಾಕಿಗಳು ಬೇರೆ ತುಂಬ ಕಮ್ಮಿ. ಮಧ್ಯಾಹ್ನದ ಹೊತ್ತು ಬಾಗ್ಲೇ ತೆಗಿಬಾರ್ದು, ಸುಮ್ಮನೆ ನೊಣ ಹೊಡಿಬೇಕಷ್ಟೆ. ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ತೆಗೆದ್ರೆ ಸಾಕು, ಮಧ್ಯಾಹ್ನದ ಹೊತ್ತು ಬೇರೆ ಯಾವುದಾದ್ರೂ ಕೆಲ್ಸಕ್ಕೆ ಹೋಗ್ಬೇಕು. ಇದನ್ನೆಲ್ಲ ರಾಣಿನೇ ನೋಡ್ಕೊಂಡ್ರೆ ಆಗುತ್ತೆ, ನಾನು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೋದು. ಇವಳು ಬಂದು ಕೆಲಸ ಮಾಡೋಕ್ಕೆ ಹಿಂಗೆ ಆಡ್ತಿದ್ದಾಳೆ, ಇನ್ನು ಇಲ್ಲೇ ನಿಂತು ಎಲ್ಲ ಮಾಡ್ತಾಳಾ? ಏನು ಮಾಡೋದು? ನನ್ನಿಂದ ಅವಳಿಗೆ ಮೋಸ ಆಗಿದೆ ಅಂತ ಎಲ್ಲ ಸಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನ ಅರ್ಥನೇ ಮಾಡ್ಕೋತಿಲ್ಲ ಇವಳು. ಅದು ಯಾವಾಗ ಸರಿ ಹೋಗ್ತಾಳೋ ಏನೋ. ಫೋನ್ ಮಾಡಿದ್ರೆ ಫೋನ್ನು ರಿಸೀವ್ ಮಾಡ್ತಿಲ್ಲ. ಎಲ್ಲೂ ಹೋಗಿದ್ದಾಳೆ ಇವಳು? ಅವಾಗಲೇ ಹೇಳ್ ಬಂದಿದ್ದೀನಿ ಮಿಸ್ ಮಾಡಬೇಡ ಬಾ ಇವತ್ತಾದರೂ ಅಂತ. ಮತ್ತೆ ಮತ್ತೆ ಅದನ್ನೇ ಮಾಡ್ತಾಳೆ.
ಸ್ವಲ್ಪ ಲೋಟ ಗೀಟನಾದರೂ ತೊಳ್ಕೊಡು ಅಂದರೆ ನಾನೇ ಹೋಗಿ ಕರ್ಕೊಂಬತ್ತೀನಿ ಮನೆಗೆ. ಫೋನ್ ಮಾಡಿದ್ರೆ ಫೋನ್ ಎತ್ತತಿಲ್ಲ ಮಾರಾಯ್ತಿ. ಏನು ಮಾಡಿ ಸಾಯೋದು ಪಾಪ. ನಮ್ಮಮ್ಮ ಕೆಲ್ಸಕ್ಕೂ ಹೋಗ್ತಾರೆ ಹೊರಗಡೆ. ಪಾಪ ನಮ್ಮ ಅಕ್ಕನೂ ಕೆಲ್ಸಕ್ಕೆ ಹೋಗಿ ನನಗೆ ಎತ್ಕೊಟ್ಟಿರೋ ಚೀಟಿ ಕಟ್ಕೋತಾವ್ರೆ. ನಾನೇ ಅವ್ರಿಗೇನು ಹೆಲ್ಪ್ ಮಾಡ್ತಿಲ್ಲ. ಅವಳ ಜೀವನನೂ ಸರಿ ಮಾಡಬೇಕು ಅಂದರೆ ನಂದೇ ಹಿಂಗಾಗಿದೆ, ಇನ್ನು ಅವಳಿಗೆ ಏನು ಹೆಲ್ಪ್ ಮಾಡೋದು ಒಂದು ಅರ್ಥ ಆಗ್ತಿಲ್ಲ. ನೋಡೋಣ ಹೆಂಗಾಗುತ್ತೆ ಅಂತ. ಅಂತ ಸಂದರ್ಭ ಬಂದರೆ ಶಿವು ಇದ್ದಾನಲ್ಲ, ಅವನ ಹತ್ರನೇ ಸಹಾಯ ಕೇಳಿದ್ರಾಯ್ತು. ಈ ರಾಣಿನ ಮನೆಗೆ ಹೋಗಿ ಕರ್ಕೊಬರೋಣ ಅಂದರೆ ಇಲ್ಲಿ ಅಂಗಡಿ ಹತ್ರ ಯಾರಾದರೂ ಇರಬೇಕಲ್ಲ. ಅಣ್ಣೋ ಚಂದ್ರಣ್ಣ. ಏನಪ್ಪ? ಬಣ್ಣ ಇಲ್ಲ, ಹಂಗೆ ಒಂಚೂರು ಒಂಚೂರು ಅಂಗಡಿ ತವಿರು, ಮನೆಗೆ ಹೋಗಿದ್ದು ಬರ್ತೀನಿ. ಐದೇ ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ಬಣ್ಣ ಬಾಕ್ಲಾಕ್ ಹೋಗ್ಬೇಕಲ್ಲ ಅಂತ. ಹಾಂ ಬಂದೆ ಬಂದೆ ತಡಿ, ಕುಂತಿರಣ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ಮನೆದಾಗೆ. ನಾನು ಹೆಂಡ್ತಿ ಕರ್ಕೊ ಬರ್ತೀನಿ. ಆಯ್ತು ಆಯ್ತು ಬಪ್ಪ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.